ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಸಿದ್ದಾರೂಢಾಶ್ರಮದಲ್ಲಿ ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ವತಿಯಿಂದ ಶ್ರೀ ಧರ್ಮಸ್ಥಳ ಮಂಜುನಾಥ ಆಸ್ಪತ್ರೆಯ ಸಹಯೋಗದಲ್ಲಿ ಸಂಘದ ಪದಾಧಿಕಾರಿಗಳಿಗೆ ಮತ್ತು ಸದಸ್ಯರುಗಳಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿತ್ತು. ಈ ಶಿಬಿರವನ್ನು ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ನ ಯೋಜನಾಧಿಕಾರಿ ಅಣ್ಣಪ್ಪ, ಶ್ರೀ ಧರ್ಮಸ್ಥಳ ಮಂಜುನಾಥ ಆಸ್ಪತ್ರೆಯ MD doctor Raghavan, doctor Vidyaraghavan, ಪುರಸಭಾ ಸದಸ್ಯ MN ಮಂಜು, ಜಿಲ್ಲಾ ಜನಜಾಗೃತಿ ವೇದಿಕೆಯ ಸದಸ್ಯ ಮುನಿಕೃಷ್ಣ, ಚಂದ್ರು ರವರುಗಳು ದೀಪ ಬೆಳಗಿಸುವುದರ ಮೂಲಕ ಉಚಿತ ಆರೋಗ್ಯ ತಪಾಸಣಾ ಶಿಬಿರಕ್ಕೆ ಚಾಲನೆ ನೀಡಿದರು.
ಮಹಿಯ ಕೊಳೆಗಳೆಯಲಿ ಕಟ್ಟುವೆವು ಕಂಕಣವ ನಮ್ಮ ಹೃದಯದಿಂದು, ಕಟ್ಟುವೆವು ಜ್ಞಾನದ ದ್ವಾರಗಳನ್ನು. ಸಿದ್ಧಿ ಸಾಧನೆ ತಪವು ನಮ್ಮ ಉಸಿರಾಗಿರಲಿ, ಪರಿಪೂರ್ಣತೆಯು ನಮ್ಮ ಗುರಿಯಾಗಲಿ. ನಿಮ್ಮೆಲ್ಲರ ಹರಕೆ ಹಾರೈಕೆ ನಮಗಿರಲಿ. ಶುಭವಾಗಲಿ ಬಾಳು ಬೆಳಕಾಗಲಿ, ಶುಭವಾಗಲಿ ಬಾಳು ಬೆಳಕಾಗಲಿ. ಓಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ನಮ್ಮ ಈ ಧರ್ಮಸ್ಥಳ ಸಂಘದ ವತಿಯಿಂದ ನಮ್ಮ ಆಸ್ಪತ್ರೆಯನ್ನು ಒಂದು ಉಚಿತ ಟ್ರೀಟ್ಮೆಂಟ್ ಕೊಡುವಂಥ ಒಂದು ಸಂಸ್ಥೆಯಾಗಿ ಪರಿಗಣಿಸಿದ್ದಾರೆ. ಧರ್ಮಸ್ಥಳ ಮಂಜುನಾಥ ಆಸ್ಪತ್ರೆ ಇದು ಏನು ಧರ್ಮಸ್ಥಳ ಸಂಘದ ಕಾರ್ಡ್ ಇದ್ದರೆ ಒಂದು ಇದು ಯಾವುದು ಆಪ್ರೇಷನ್ ಆಗಿರ್ಬೋದು ಅಥವಾ ಸ್ತ್ರೀರೋಗದ ಸಮಸ್ಯೆ ಆಗಿರ್ಬೋದು, ಗರ್ಭಕೋಶದ ಇದು ಯಾವುದು ಸರ್ಜರಿ ಆಗಿರ್ಬೋದು, ಕಣ್ಣಿನ ಆಪ್ರೇಷನ್ ಆಗಿರ್ಬೋದು, ಅಥವಾ ಬೇರೆ ಯಾವುದೇ ಥರ ಶಸ್ತ್ರಚಿಕಿತ್ಸೆಗಳು, ಹರ್ನಿಯಾ, ಅಪೆಂಡಿಕ್ಸು ಅಥವಾ ಈ ಥರ ಸಮಸ್ಯೆಗಳು ಇರೋಂಥದ್ದು ಕ್ಯಾಶ್ಲೆಸ್ ಆಗಿ ಮಾಡ್ಬೋದು. ಕ್ಯಾಶ್ಲೆಸ್ ಅಂತಂದರೆ ಅದು ಆ ಕಾರ್ಡ್ ತಂದು ಅದರಲ್ಲಿ ಏನು ನಾವು ಅದನ್ನು ಅಪ್ರೂವಲ್ ತಗೊಂಡು ಅದನ್ನು ಉಚಿತವಾಗಿ ನಾವು ನಿಮಗೆ ಟ್ರೀಟ್ಮೆಂಟ್ನ ಕೊಡ್ಬೋದು.
ಈ ನಿಟ್ಟಿನಲ್ಲಿ ಸುಮಾರು ಈ ಸಂಘದ ವತಿಯಿಂದ ನಮ್ಮ ಚಂದ್ರ ಅವರು ಸುಮಾರು 2-3 ವರ್ಷದ ಹಿಂದೆನೇ ಬಂದು ನಮ್ಮನ್ನು ಕೇಳಿಕೊಂಡು ನಾವೆಲ್ಲ ಅದರ ಬಗ್ಗೆ ಡಿಸ್ಕಷನ್ ಮಾಡಿ ಸುಮಾರು ಜನಕ್ಕೆ ನಾವು ಇದರ ಟ್ರೀಟ್ಮೆಂಟ್ ಶುರು ಮಾಡಿದ್ದೀವಿ. ಆದರೆ ಜನಗಳಿಗೆ ಇದರದ್ದು ಅವೇರ್ನೆಸ್ ಇಲ್ಲ. ಏನಾಗಿದೆ, ಕಾರ್ಡ್ ಅಂತ ಅಂದ ತಕ್ಷಣ ಧರ್ಮಸ್ಥಳ ಸಂಘದ ಕಾರ್ಡ್ ಅಂದರೆ ಬರೀ ಸಾಲ ಮಾತ್ರ ಕೊಡುವಂಥದ್ದು ಅಂತ ಹೇಳಿ ತಿಳ್ಕೊಂಡಿದ್ದಾರೆ. ಇದು ಖಂಡಿತ ಅದೊಂದೇ ಅಲ್ಲ. ಶ್ರೀಯುತರು ನಮ್ಮ ವೀರೇಂದ್ರ ಹೆಗ್ಗಡೆಯವರು ಅದ್ರ ಜೊತೆಗೆ ಈ ಒಂದು ಕಾರ್ಯಕ್ರಮನ ಅನುಷ್ಠಾನಗೊಳಿಸಿದ್ದಾರೆ. ಈ ಕಾರ್ಡ್ ತಗೊಂಡು ಬಂದರೆ ನಿಮಗೆ ಎಲ್ಲ ರೀತಿ ಒಂದು ಸೌಲಭ್ಯಗಳನ್ನ ನಾವಿಲ್ಲಿ ಕಲ್ಪಿಸ್ಕೊಡ್ಬೋದು. ಧರ್ಮಸ್ಥಳ ಮಂಜುನಾಥ ಆಸ್ಪತ್ರೆಯಲ್ಲಿ ಒಂದು ವರ್ಲ್ಡ್ ಕ್ಲಾಸ್ ಕಣ್ಣಿನ ಚಿಕಿತ್ಸಾ ಘಟಕ ಇದೆ. ಫೇಕೋ ಸರ್ಜರಿ ವಿಭಾಗ. ಫೇಕೋ ಅಂತಂದರೆ ಕಣ್ಣು ಮಂಜಿರುತ್ತೆ, ಕಣ್ಣು ಕಾಣ್ತಾ ಇರೋದಿಲ್ಲ. ಅದನ್ನು ನಾವು ಆಪರೇಷನ್ ಥಿಯೇಟ್ರಿಗೆ ಹೋಗ್ಬೇಕಾದ್ರೆ ಕಣ್ಣು ಮಂಜು ಏನು ದೃಷ್ಟಿಹೀನತೆಯಿಂದ ಆಪರೇಷನ್ ಥಿಯೇಟ್ರಿಗೆ ಹೋಗ್ತಾರೆ. ಆಪರೇಷನ್ ಥಿಯೇಟ್ರಿಂದ ಈಚೆ ಬರಬೇಕಾದ್ರೆ 10 ನಿಮಿಷ ಆಗ್ಬೋದು, 15 ನಿಮಿಷ ಆಗ್ಬೋದು, 20 ನಿಮಿಷ ಆಗ್ಬೋದು. ಆಪರೇಷನ್ ಮುಗಿಸ್ಕೊಂಡು ಬರಬೇಕಾದ್ರೆ ಯಾವುದೇ ಬ್ಯಾಂಡೇಜ್ ಇರೋದಿಲ್ಲ. ಪರಿಪೂರ್ಣವಾದ ಒಂದು ದೃಷ್ಟಿಯಿಂದ ಅವರು ಹೊರಗಡೆ ಬಂದು ಸಂತೋಷ ಪಡ್ತಾರೆ. ಆ ಸಂತೋಷ ನೋಡೋದು ನಮಗೆ ಒಂದು ಖುಷಿ. ಏನಂತಂದರೆ ಇದು ಬೆಂಗಳೂರಿನಲ್ಲಿ ಕೆಲವೇ ಒಂದು ಸೆಂಟರ್ಗಳಲ್ಲಿತ್ತು, ದೊಡ್ಡ ದೊಡ್ಡ ಸೆಂಟರ್ಗಳಲ್ಲಿತ್ತು. ಇದನ್ನು ಮಾಗಡಿನಲ್ಲಿ ನಾವು ಯಾಕೆ ತರಬಾರ್ದು ಅಂತ ಹೇಳಿ ಇದು ಫೇಕೋ ಸರ್ಜರಿ ಮಿಷನ್ನೇ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂಥ ಮಿಷನ್ನು. ಅದನ್ನು ನಾವು ಈ ಜನಗಳಿಗೋಸ್ಕರ ಒಳ್ಳೇದಾಗಬೇಕು, ನಮ್ಮ ಜನಗಳಿಗೆ ಒಳ್ಳೇದಾಗಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಈ ಫೇಕೋ ಸರ್ಜರಿ ಘಟಕನ ಅಳವಡಿಸಿದ್ದೀವಿ. ಇದನ್ನು ಈ ಫೇಕೋ ಸರ್ಜರಿನೂ ಕೂಡ ಧರ್ಮಸ್ಥಳ ಸಂಘದ ಕಾರ್ಡ್ ತಂದವ್ರಿಗೆ ಫೇಕೋ ಸರ್ಜರಿನೇ ನಾವು ಮಾಡಿಕೊಡ್ಬೋದು. ಬೇರೆ ಕಡೆ ಗೌರ್ಮೆಂಟ್ ಹಾಸ್ಪಿಟ್ಲ್ ಆಗ್ಬೋದು, ಬೇರೆ ಕಡೆ ಎಲ್ಲ ಆಪ್ರೇಷನ್ ಮಾಡ್ತಾರೆ, ಬ್ಯಾಂಡೇಜ್ ಹಾಕ್ತಾರೆ. ಇಲ್ಲಿ ಬ್ಯಾಂಡೇಜ್ ಅನ್ನೋದೇ ಇರೋದಿಲ್ಲ, ಪರಿಪೂರ್ಣವಾದ ದೃಷ್ಟಿಯಿಂದ ಈಚೆ ಬರ್ತಾರೆ. ಇದು ಒಂದು ಭಾಳ ಒಂದು ರೆವಲ್ಯೂಷನ್ ಅಂತ ಹೇಳ್ಬೋದು. ಮಾಗಡಿನಲ್ಲಿ ಈ ಒಂದು ಏನು ಫೇಕೋ ಸರ್ಜರಿ ನಾವು ಅಳವಡಿಸಿದ್ದೀವಿ, ಇದು ಒಂದು ರೆವಲ್ಯೂಷನ್. ಈಗಲೂ ಭಾಳ ಜನ ಇದರದ ಟ್ರೀಟ್ಮೆಂಟ್ ತೊಗೊಂಡೋಗ್ತಾ ಇದ್ದಾರೆ. ಅತೀ ಕಡಿಮೆ ವೆಚ್ಚದಲ್ಲಿ ಆಗ್ತಾ ಇದೆ. ಫೇಕೋ ಸರ್ಜರಿ ಬೆಂಗಳೂರಿನಲ್ಲಿ ಲಕ್ಷಾಂತರ ರೂಪಾಯಿ ಆಗೋದು ಕೆಲವೇ ಸಾವಿರಗಳಲ್ಲಿ, 10,000 ಮೇಲ್ಪಟ್ಟಿಲ್ಲ, ಅಂದರೆ ಅಷ್ಟು ಕಡಿಮೆ ದರದಲ್ಲಿ ಮಾಡ್ತಿದ್ದೀವಿ. ಬಟ್ ಈ ನಮ್ಮ ಈ ಕಾರ್ಡ್ ತಂದವ್ರಿಗೆ ಅಥವಾ ಯಶಸ್ವಿನಿ ಯೋಜನೆ ಇರುವಂಥವ್ರಿಗೆ ಅಂಥವ್ರಿಗೆಲ್ಲ ನಾವು ಉಚಿತವಾಗಿ ಮಾಡಿಕೊಡ್ತಾ ಇದ್ದೀವಿ. ಅದು ನಮಗೆ ಒಂದು ಹೆಮ್ಮೆಯ ಒಂದು ಸಂಗತಿ. ಜನ ಬಂದು ಅದರ ಒಂದು ಉಪಯೋಗನ ಪಡ್ಕೊಂಡು ಹೋದರೆ ಸಾಕು ನಮಗೆ. ಅದ್ರ ಮುಂದೆ ಯಾವುದೇ ದೊಡ್ಡ ಭಾಗ್ಯ, ಇದೇ ಒಂದು ದೊಡ್ಡ ಭಾಗ್ಯ ನಮಗೆ. ಹಾಗೆ ಧರ್ಮಸ್ಥಳ ಮಂಜುನಾಥ ಆಸ್ಪತ್ರೆಯಲ್ಲಿ ಭಾಳ ಒಂದು ಒಳ್ಳೆಯ ಒಂದು ಮೆಡಿಕಲ್ ಟ್ರೀಟ್ಮೆಂಟ್ ಘಟಕ ಇದೆ. ಮೆಡಿಕಲ್ ಟ್ರೀಟ್ಮೆಂಟ್ ಘಟಕದಲ್ಲಿ ವೆಂಟಿಲೇಟರ್ ಇದೆ, ICU ಇದೆ, ಮತ್ತು ಯಾವುದೇ ಥರ HDU ಇದೆ. ಎಮರ್ಜೆನ್ಸಿ ಟ್ರೀಟ್ಮೆಂಟ್ಗಳಿಗೆ ಕೊಡುವಂಥ ಒಂದು ಒಳ್ಳೆಯ ಘಟಕ ಇದೆ. ಯಾವುದೇ ಎಮರ್ಜೆನ್ಸಿ, ಡೆಂಗ್ಯೂ ಆಗ್ಬೋದು, ಹೈಪರ್ಟೆನ್ಷನ್ ಆಗ್ಬೋದು, ಮತ್ತು ಡಯಾಬಿಟಿಸ್, ಅನ್ಕಂಟ್ರೋಲ್ ಡಯಾಬಿಟಿಸ್ ಆಗ್ಬೋದು, ಅಥವಾ ನಿಮೋನಿಯಾ ಆಗ್ಬೋದು, ಶ್ವಾಸಕೋಶದ ಸಮಸ್ಯೆ ಆಗ್ಬೋದು, ಪೈರೆಕ್ಸಿ ಆಫ್ ಅನ್ನೋ ಯೋಜನೆ ಅಂದರೆ ತಿಂಗಳಾನ್ಗಟ್ಟಲೆ 2 ವಾರ, 3 ವಾರ, 4 ವಾರ ಜ್ವರ ಕಂಡುಹಿಡಿಯೋಕ್ಕಾಗಿರಲ್ಲ, ಅಂಥ ಕೇಸ್ಗಳನ್ನ ನಾವು ಅಡ್ಮಿಟ್ ಮಾಡಿಕೊಂಡು ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ. ಅದು ಒಂದು ಮೆಡಿಕಲ್ ಟ್ರೀಟ್ಮೆಂಟ್ ಘಟಕ ಭಾಳ ಚೆನ್ನಾಗಿದೆ. ಮತ್ತು ಡಯಾಲಿಸಿಸ್ ಇದೆ.
ಉಚಿತವಾಗಿ ಡಯಾಲಿಸಿಸ್ ನಡೀತಾ ಇದೆ, ಅತಿ ಕಡಿಮೆ ವೆಚ್ಚದಲ್ಲಿ ಡಯಾಲಿಸಿಸ್ ನಡೀತಾ ಇದೆ. ನಮ್ಮ ಧರ್ಮಸ್ಥಳದ ಸಂಘದ ಕಾರ್ಡ್ ತಗೊಂಡು ಬಂದವರಿಗೆ ಡಯಾಲಿಸಿಸನ್ನು ನಾವು ಉಚಿತವಾಗಿ ಮಾಡ್ಬೋದು. ಯಾಕೆಂದರೆ ಶ್ರೀಯುತರು ನಮ್ಮ ವೀರೇಂದ್ರ ಹೆಗ್ಗಡೆಯವರು ಈ ಒಂದು ಕಾಯಿಲೆಗಳ ಒಂದು ಪಟ್ಟಿಯಲ್ಲಿ ಇದನ್ನು ಸೇರಿಸಿದ್ದಾರೆ. ಹಾಗಾಗಿ ಇದರ ಸದುಪಯೋಗ ಪಾಪ ಯಾರಾದರೂ ಇದ್ದರೆ ಡಯಾಲಿಸಿಸ್ ಬೇಕು ಅಂತ ಹೇಳಿ ಬೆಂಗಳೂರಿಗೆ ಹೋಗೋದು, ದೂರ ಹೋಗೋದು ಮಾಡೋದು ಇತ್ತು ಅಂತಂದರೆ ಅವ್ರನ್ನ ತಿಳಿಸಿ ಅವರು ಬಂದು ಅದರ ಒಂದು ಸೌಲಭ್ಯನ ಪಡ್ಕೊಳ್ಳಿ. ಈಗ ಅಟ್ ಪ್ರೆಸೆಂಟ್ ರೋಟರಿ ಸಹಯೋಗದಲ್ಲಿ ಬ್ಯಾಂಗ್ಳೂರ್ ಕಿಡ್ನಿ ಇದು ಏನು ಫೌಂಡೇಶನ್ ಸಹಯೋಗದಲ್ಲಿ ಅತಿ ಕಡಿಮೆ ಜನ ಇದು ರೇಟ್ಗೆ 700 ರೂಪಾಯಿಗೆ ಡಯಾಲಿಸಿಸ್ ನಡೀತಾ ಇದೆ, 1200 ರೂಪಾಯಿಗೆ ಡಯಾಲಿಸಿಸ್ ನಡೀತಾ ಇದೆ. ಇಷ್ಟು ಕಡಿಮೆ ಡಯಾಲಿಸಿಸ್ ರೇಟಲ್ಲಿ ಎಲ್ಲೂ ನಡೀತಾ ಇಲ್ಲ. ಇದು ಒಂದು ನಮ್ಮ ಭಾಗ್ಯ. ಜನಗಳು ಇದನ್ನು ಇದರದ್ದು ಒಂದು ಉಪಯೋಗನ ಪಡ್ಕೊಳ್ಳಿ. ಜೊತೆಗೆ ನಮ್ಮಲ್ಲಿ ಇದು ಏನು ಮೂಳೆ ರೋಗದ ಚಿಕಿತ್ಸಾ ಘಟಕ, ಮಂಡಿ ಮರುಜೋಡಣೆ ಮತ್ತು ಸ್ಪೈನ್ ಸರ್ಜರೀಸ್ ನಡೀತಾ ಇದೆ. ಬೆನ್ನಿನ ಆಪ್ರೇಷನ್ಗಳು ಈ ಲಕ್ಷ, 3 ಲಕ್ಷ, 4 ಲಕ್ಷ, 5 ಲಕ್ಷ ಕೊಟ್ಟು ಏನು ಬೆಂಗಳೂರಿನಲ್ಲಿ ದೊಡ್ಡ ದೊಡ್ಡ ಆಸ್ಪತ್ರೆ, ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ಗಳಲ್ಲಿ ಮಾಡಿಸ್ಕೋತಾ ಇದ್ದಾರೆ. ಆ ಆಪ್ರೇಷನ್ ಇಲ್ಲಿ ಕೆಲವೇ ಸಾವಿರಗಳಲ್ಲಿ ನಡೀತಾ ಇದೆ. ಅಂದರೆ ನಮ್ಮ ಖರ್ಚು ವೆಚ್ಚಗಳು ತೊಗೊಂಡು ನಾವು ಮಾಡ್ತಿದ್ದೀವಿ. ಈವನ್ನು ನಮ್ಮ ಈ ಧರ್ಮಸ್ಥಳ ಸಂಘದಲ್ಲಿ ಇದು ಇನ್ಕ್ಲೂಡ್ ಮಾಡಿದ್ದಾರೆ, ಸ್ಪೈನ್ ಸರ್ಜರಿನೂ ಇದೆ. ಅದು ಬೇಕಾದ್ರೂ ಅದ್ರದ್ದು ಇದನ್ನು ನೀವು ಪಡ್ಕೋಬೋದು. ಮತ್ತು ಗೈನಕಾಲಜಿ, ಗರ್ಭಕೋಶದ ಇದು ಏನು ಆಪ್ರೇಷನ್ ಆಗ್ಬೋದು, ಬೇರೆ ಗೈನಕಾಲಜಿ ಸಮಸ್ಯೆಗಳಾಗ್ಬೋದು, ಅಥವಾ ಇನ್ನೂ ಬೇರೆ ಮಕ್ಕಳ ವಿಭಾಗ, ಅತಿ ಒಳ್ಳೆಯ ಒಂದು ಮಕ್ಕಳ ಇದು ವಿಭಾಗ ಇದೆ. ಇಲ್ಲಿ ಯಾವುದೇ ಕಾರ್ಯ ಇದು ಈಗಲೂ ಕೂಡ ಫ್ರೀಯಾಗಿ ಬಂದು ಫ್ರೀಯಾಗಿ ಟ್ರೀಟ್ಮೆಂಟ್ ತೊಗೊಂಡು ಹೋಗ್ತಾ ಇದ್ದಾರೆ. ನಗ್ನಗ್ತಾ ಬರ್ತಾರೆ, ಹೋಗ್ತಾ ಹಾಗೆ ನಮ್ಮನ್ನು ಹಾರೈಸಿ ಹೋಗ್ತಾರೆ. ಅಂದರೆ ಆ ಒಂದು ತಾಯಂದ್ರಲ್ಲಿ ಒಂದು ನಗುಮುಖನ ನಾವು ಏನು ನೋಡ್ತೀವಿ ಅದು ನಮಗೆ ಕೋಟಿ ರೂಪಾಯಿಗಳಿಗಿಂತ ಜಾಸ್ತಿ. ಯಾಕೆ ಅಂತಂದರೆ ಈ ರೀತಿ ಅವರ ಅದೇ ಹೇಳೋದು, ಇಲ್ಲಿ ಈ ಥರ ಇದೆಯಾ ನಮ್ಗೆ ಗೊತ್ತೇ ಇರಲಿಲ್ಲ, ನಾವಿದು ಪ್ರೈವೇಟ್ ಆಸ್ಪತ್ರೆ, ಇಲ್ಲಿ ಇದು ಈ ಸೌಲಭ್ಯ ಇರುತ್ತಾ ಇಲ್ವಾ ಅಂತ. ನಮ್ಮಲ್ಲಿ ನಿಮ್ಮ ಹೆಸರೇ ತಾಯಿ ಅಮ್ಮ ಮಂಜಮ್ಮ ಅವರು ಮೊಮ್ಮಗನ್ನ ಕರ್ಕೊಂಬಂದಿದ್ರು. ಆ ಮಗುಗೆ ಉಚಿತ, ಕಂಪ್ಲೀಟ್ ಉಚಿತ ಮಾಡಿ 1 ರೂಪಾಯಿ ಇಲ್ಲದೆ ನಾವು ಊಟನೂ ಮಧ್ಯಾಹ್ನ ಮತ್ತು ರಾತ್ರಿ ಊಟನೂ ಕೊಟ್ಟು ಅವ್ರನ್ನ ಅಷ್ಟು ಗೌರವವಾಗಿ ಬೀಳ್ಕೊಟ್ವಿ. ಅಂದರೆ ಉಚಿತವಾಗಿ ಯಾರು ಬರ್ತಾರೆ ಅವ್ರನ್ನ ಅಷ್ಟೇ ಗೌರವಿಸ್ತೀವಿ, ಪ್ರೀತಿಸ್ತೀವಿ, ಆದರಿಸ್ತೀವಿ. ಯಾಕೆಂದರೆ ಅದು ನಮ್ಮ ಒಂದು ಸಂಸ್ಕೃತಿ. ಅದನ್ನು ನಾವು ಇವಾಗಲೇ, ಯಾಕೆಂದರೆ ಅಯ್ಯೋ ಉಚಿತ ಅಂದ ತಕ್ಷಣ ಏನಪ್ಪ ರಶ್ ಇರುತ್ತೆ, ಸರಿಯಾಗಿ ನೋಡ್ಕೊಳ್ಳಲ್ಲ, ಎಲ್ಲ ಜನಗಳ ಮಧ್ಯದಲ್ಲಿ ನಮ್ದಾಗತ್ತೆ. ಅದು ಆ ಥರ ಇಲ್ಲವೇ ಇಲ್ಲ. ಶುಚಿತ್ವಕ್ಕೆ ನಾವು ಆದ್ಯತೆ ಕೊಟ್ಟು ಕ್ವಾಲಿಟಿ ಟ್ರೀಟ್ಮೆಂಟ್ನ ನಾವು ಮಾಡ್ತಿದ್ದೀವಿ. ಹಾಗಾಗಿ ಇದರ ಸೌಲಭ್ಯವನ್ನು ಪಡ್ಕೊಳ್ಳಿ. ನಾನು ಹೇಳೋದಿಷ್ಟೇ, ಧರ್ಮಸ್ಥಳ ಸಂಘದ ಕಾರ್ಡ್ ಇರ್ಬೋದು ಅಥವಾ ತಮ್ಮದು ರೇಷನ್ ಕಾರ್ಡು, ಆಧಾರ್ ಕಾರ್ಡ್ ಇರ್ಬೋದು, ಅದನ್ನು ತಂದು ಡಿಸ್ಕಷನ್ ಮಾಡಿ. ಕೆಲವು ಕಾಯಿಲೆಗಳು ಒಂದೊಂದು ಒಂದೊಂದು ಥರ ಅದರದ್ದು ಇರುತ್ತೆ, ಅದನ್ನು ಬಂದು ಡಿಸ್ಕಷನ್ ಮಾಡಿಕೊಂಡು ಅದರ ಸೌಲಭ್ಯ ಪಡ್ಕೊಳ್ಳಿ.
ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಅಂದರೆ ಇದು ಬರೀ ಹಣಕಾಸಿನ ವಹಿವಾಟು, ಏನೋ ಒಂದು ಸಂಘ ಮಾಡಬೇಕು, ಸಾಲ ಕೊಡಬೇಕು, ಸಾಲ ಕೊಡ್ತಾರೆ, ನಾವು ಕಟ್ಕೊಂಡು ಹೋಗಬೇಕು, ಒಂದು ಆರ್ಥಿಕವಾಗಿ ಮಹಿಳೆಯರಿಗೆ ಸಬಲೀಕರಣ ಆಗಬೇಕು ಅನ್ನೋ ಉದ್ದೇಶದಿಂದ ಪೂಜ್ಯರು ಏನು ಒಂದು ಈ ಒಂದು ಸಂಘನ ಉದ್ಘಾಟನೆ ಮಾಡಿದರು. ಇದ್ರ ಬಗ್ಗೆ ಮಾತ್ರ ಸಾಧ್ಯವಾದಷ್ಟು ಜನಗಳಿಗೆ ಅದ್ರ ಬಗ್ಗೆ ಮಾತ್ರ ಅರಿವಿದೆ. ಈ ಆರೋಗ್ಯ ಕಾರ್ಡು ಈ ಥರ ಏನೋ ಒಂದು ಅವರ ಬದುಕಿನಲ್ಲಿ ಈಗ ಯಾವ ಮನುಷ್ಯ ಯಾವ ರೀತಿ ಅಂತ ಹೇಳೋದಕ್ಕಾಗಲ್ಲ. ಚೆನ್ನಾಗಿರೋ ಮನುಷ್ಯ ಒಂದು 5 ನಿಮಿಷಕ್ಕೆ ಯಾವ ರೀತಿ ಆಗ್ತದೆ, ಏನಾಗ್ತದೆ ಅವನಿಗೆ ಗೊತ್ತಿರಲ್ಲ. ಒಳಗಡೆ ಹೋದರೆ ಈ ಸ್ಕ್ಯಾನು, ಆ ಬ್ಲಡ್ ರಿಪೋರ್ಟು, ಇದು ಅದು ಅಂದರೆ ಅವಾಗ ಗೊತ್ತಾಗುತ್ತೆ ಏನೇನಾಗಿದೆ ಅಂತ. ಅದರಿಂದ ಏನು ಸಾಮಾನ್ಯ ವರ್ಗ ಇವತ್ತು ಈ ಸಂಘದಲ್ಲಿದ್ದೀರಿ, ತಮಗೆ ಈ ಆರೋಗ್ಯ ಕಾರ್ಡು ಏನು ಮಾಡಿಕೊಟ್ಟು ಇವತ್ತು ಪಾಪ ಡಾಕ್ಟ್ರು ಭಾಳ ಸವಿಸ್ತಾರವಾಗಿ ಹೇಳಿದ್ರು, ಭಾಳ ಖುಷಿ ಆಯಿತು. ಅಂಥ ಸಾಮಾನ್ಯ ಜನಗಳಿಗೆ ಯಾವುದೇ ಶುಲ್ಕ ಇಲ್ಲದೆ ಫ್ರೀ ಆಫ್ ಕಾಸ್ಟಲ್ಲಿ ಏನು ಒಂದು ಮೆಡಿಕಲ್ ನಿಮಗೆ ಒಂದು ಸೋರ್ಸ್ನ ಒಂದು ಅವತ್ತಿಗೆ ಅವೈಲಬಿಲಿಟಿ ಪ್ರತಿಯೊಂದು ಕಾಯಿಲೆ ಬಗ್ಗೆ ಹೇಳಿದ್ರು. ಆ ರೀತಿ ಎಲ್ಲ ಮಾಗಡಿನಲ್ಲೇ ಮಾಡಿಸ್ತಾರ ಸರ್? ಪ್ರತಿ ನೀವೇನೇನು ಹೇಳಿದ್ರು ಎಲ್ಲ ನಿಮ್ಮ ಹಾಸ್ಪಿಟ್ಲಲ್ಲಿ, ಎಲ್ಲ ನಿಮ್ಮ ಹಾಸ್ಪಿಟ್ಲಲ್ಲಿ.
ಮಾಡಿಲ್ಲ, ಎಲ್ಲ ಧರ್ಮಸ್ಥಳ ಹಾಸ್ಪಿಟ್ಲಲ್ಲಿ. ಹೌದು.
ನನಗೂ ಕೂಡ ಗೊತ್ತಿಲ್ಲ, ನಾನು ಕೆಲವು ವಿಚಾರ ತಿಳ್ಕೊಂಡಂಗೆ ಆಯ್ತು ಇವತ್ತು. ಏನು ಬೆಂಗಳೂರು ದೊಡ್ಡ ದೊಡ್ಡ ಆಸ್ಪತ್ರೆಗಳಲ್ಲಿ ಸಿಗ್ತದೆ ಆ ಸೌಲಭ್ಯ, ನಾವಿಲ್ಲೇ ಬಡವರಿಗೆ ಉಚಿತವಾಗಿ ಈ ಸಂಸ್ಥೆ ಕಾರ್ಡ್ ಇರೋರು, ಆರೋಗ್ಯ ಕಾರ್ಡ್ ಇರೋರಿಗೆ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಮೊದಲಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೆ ಈ ಒಂದು ಏನು ಒಂದು ಯಾವುದೇ ಒಂದು ಕಾರ್ಯಕ್ರಮ ಆಗಬೇಕು ಅಂದರೆ ಅದಕ್ಕೊಂದು ವಿಷನ್ ಅಂತಾರೆ, ದೂರದೃಷ್ಟಿ. ಇಂಥ ಸಾಮಾನ್ಯ ಜನಗಳಿಗೆ ಅದರಿಂದ ಆರೋಗ್ಯ ಎಷ್ಟು ಇವತ್ತು ಮುಖ್ಯ ಇದೆ. ಇವತ್ತಿರೋದೇ ಮುಖ್ಯ ಜೀವನದಲ್ಲಿ ಒಂದು ವಿದ್ಯೆ, ಒಂದು ಆರೋಗ್ಯ. ಇವತ್ತು ಆ ಮನುಷ್ಯ ಆರೋಗ್ಯವಾಗಿದ್ರೆ ಏನು ಬೇಕಾದ್ರೂ ಮಾಡ್ತಾನೆ ಅಂತೇಳಿ ಪೂಜ್ಯರು ಭಾಳ ದೂರದೃಷ್ಟಿ ಇಟ್ಕೊಂಡು ಈ ಒಂದು ಕಾರ್ಯಕ್ರಮ, ಈ ಒಂದು ಏನೋ ಒಂದು ಕಾರಣ ಮೆಂಬರ್ಶಿಪ್ ಪಡೆಯೋದ್ರಿಂದ ಇಷ್ಟೆಲ್ಲ ಒಂದು ಸದುಪಯೋಗ ಪಡಿಸ್ಬೋದು ಅಂತ ಏನು ಒಂದು ಕಾರ್ಯಕ್ರಮ ರೂಪಿಸಿದ್ದಾರೆ. ಅವರಿಗೆ ಕೂಡ ನಾನು ಇಲ್ಲಿಂದನೇ ಅವರ ಪಾದಗಳಿಗೆ ಪ್ರಣಾಮವನ್ನು ಸಲ್ಲಿಸ್ತಾ.
ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮತ್ತು ಧರ್ಮಸ್ಥಳ ಆಸ್ಪತ್ರೆ ಇವರ ಸಹಯೋಗದೊಂದಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದರ ಮೂಲ ಉದ್ದೇಶ ಏನಪ್ಪ ಅಂತೇಳಿದರೆ, ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ನಾವು ಪ್ರತಿ ವರ್ಷ ಸಂಘದಲ್ಲಿರುವಂಥ ಸದಸ್ಯರಿಗೆ ಆರೋಗ್ಯ ರಕ್ಷಾ ಕಾರ್ಡ್ಗಳನ್ನು ನಾವು ಮಾಡ್ತಾಯಿದ್ದೀವಿ. ಆದರೆ ನಮಗೆ ಇಷ್ಟು ದಿವಸ ನಾವು ಆರೋಗ್ಯ ರಕ್ಷಾ ಕಾರ್ಡ್ಗಳನ್ನು ಮಾಡ್ತಾಯಿದ್ದೆವು. ಆದರೆ ಏನಾಗ್ತಾಯಿತ್ತು ಅದು ಅಂತೇಳಿದರೆ, ಸೌಲಭ್ಯವನ್ನು ತಗೊಳ್ಳಿಕ್ಕೆ ಸಂಘದವರಿಗೆ ಸ್ವಲ್ಪ ಸಮಸ್ಯೆ ಆಗ್ತಾಯಿತ್ತು. ಇದನ್ನು ನಾವು ಕೇಂದ್ರ ಕಚೇರಿ ಲೆವೆಲಲ್ಲಿ ಗಮನಕ್ಕೆ ತಂದಂಥ ಸಂದರ್ಭದಲ್ಲಿ ಪೂಜ್ಯರು ನಮಗೆ ಏನು ಮಾಡಿದ್ದಾರೆ ಅಂತೇಳಿದರೆ, ಸ್ಥಳೀಯವಾಗಿ ಯಾವುದು ಆಸ್ಪತ್ರೆಗಳಿದೆ ಅದನ್ನು ಗುರುತಿಸಿ ನಮಗೆ ಫೈಂಡ್ ಔಟ್ ಮಾಡಿಕೊಟ್ರೆ ನಾವು ನಿಮಗೆ ಅಲ್ಲೇ ಸೌಲಭ್ಯವನ್ನು ಸಿಗುವಂಥ ವ್ಯವಸ್ಥೆಯನ್ನು ನಾವು ಮಾಡಿಕೊಡ್ತೀವಿ ಅಂತೇಳಿ ಹೇಳಿದರು. ಅಂಥ ಸಂದರ್ಭದಲ್ಲಿ ನಾವು ಧರ್ಮಸ್ಥಳ ಆಸ್ಪತ್ರೆ ಮತ್ತು ಸೋಲೂರಿನ ಸ್ನೇಹಾಲಯ ಆಸ್ಪತ್ರೆಯನ್ನು ನಾವು ಒಪ್ಪಂದವನ್ನು ಮಾಡ್ಕೊಂಡಿದ್ದೀವಿ. ಇದರಲ್ಲಿ ನಮಗೆ ಏನು ಮಾಡ್ತಾರೆ ಅಂತೇಳಿದರೆ, ನಮ್ಮ ಸಂಘದಲ್ಲಿರುವಂಥ ಸದಸ್ಯರು ಯಾರೆಲ್ಲ ಆರೋಗ್ಯ ರಕ್ಷಾ ಕಾರ್ಡ್ಗಳನ್ನು ನೋಂದಣಿಯನ್ನು ಮಾಡಿದಾರೋ ಅವರು ಆ ಆಸ್ಪತ್ರೆಗಳಲ್ಲಿ ಹೋದಂಥ ಸಂದರ್ಭದಲ್ಲಿ ಅವ್ರಿಗೆ ಏನು ಮಾಡ್ತಾರೆ ಅಂತಂದರೆ 20,000 ರೂಪಾಯಿವರೆಗೆ ಅವರಿಗೆ ಉಚಿತವಾಗಿ ಸೌಲಭ್ಯಗಳನ್ನು ಕೊಡುವಂಥ ಕೆಲಸಗಳನ್ನು ಅವರು ಮಾಡ್ತಾರೆ. 20,000ದಿಂದ ಒಳಗಡೆ ಆದರೆ 80% ಅವರು ಸೌಲಭ್ಯಗಳನ್ನು ಕೊಡ್ತಾರೆ. 20,000ದಿಂದ ಮೇಲ್ಪಟ್ಟರು ಅಂತೇಳಿದರೆ ಅದನ್ನು ನೀವು ಕಟ್ಟಬೇಕಾಗುತ್ತೆ. 20,000ದವರೆಗೂ ಈ ಆಸ್ಪತ್ರೆಯಲ್ಲಿ ಏನು ಮಾಡ್ತಾರೆ ಅಂತೇಳಿದರೆ ಕ್ಯಾಶ್ಲೆಸ್ ಮಾದರಿಯಲ್ಲಿ, ಅಂದರೆ ನೀವು ಅಮೌಂಟ್ ಕಟ್ಟಂಗಿಲ್ಲ, ಕ್ಯಾಶ್ಲೆಸ್ ಮಾದರಿಯಲ್ಲಿ ಏನು ಮಾಡ್ತಾರೆ ಅಂದರೆ ಟ್ರೀಟ್ಮೆಂಟನ್ನು ಕೊಡುವಂಥ ಕೆಲಸಗಳನ್ನು ಮಾಡ್ತಾರೆ. ಇದು ಕನಿಷ್ಠ ನೀವೇನು ಮಾಡಬೇಕಪ್ಪ ಅಂತಂದರೆ 24 ಅವರ್ ಆದರೂ ನೀವು ಅಲ್ಲಿ ಅಡ್ಮಿಂಟ್ ಆಗಿ ಟ್ರೀಟ್ಮೆಂಟನ್ನು ತಗೊಂಡ್ರೆ ಮಾತ್ರ ಈ ಸೌಲಭ್ಯ ಸಿಗುತ್ತೆ. ಅಂದರೆ ಒಳ ರೋಗಿಯಾಗಿ ನೀವು ಅಡ್ಮಿಂಟ್ ಆಗಿ ಟ್ರೀಟ್ಮೆಂಟ್ ತಗೊಳ್ಬೇಕು, ಹೊರ ರೋಗಿಯಾಗಿ ನೀವು ಟ್ರೀಟ್ಮೆಂಟನ್ನು ತಗೊಂಡ್ರೆ ಈ ಸೌಲಭ್ಯ ನಿಮಗೆ ಸಿಗಲ್ಲ. ಮತ್ತು ಯಾವುದೇ ಒಂದು ಕಾಯಿಲೆಗೂ ಕೂಡ ನಾವೇನು ಮಾಡಿದ್ದೀವಿ ಅಂತಂದರೆ ನಮ್ಮ ಸಂಸ್ಥೆ ವತಿಯಿಂದ ಪ್ಯಾಕೇಜನ್ನು ಮಾಡಿದ್ದೀವಿ. ಆ ಪ್ಯಾಕೇಜ್ ಆಧಾರದಲ್ಲಿ ನಿಮಗೆ ಇದು ಏನಾಗುತ್ತೆ ಅಂತ ಹೇಳಿದರೆ ಸೌಲಭ್ಯಗಳನ್ನು ಸಿಗುತ್ತೆ. ಕೆಲವೊಬ್ಬರು ವ್ಯಕ್ತಿಗಳಿಗೆ ಏನಾಗುತ್ತಪ್ಪ ಅಂತಂದರೆ ಆ ಕಾಯಿಲೆಯ ತೀವ್ರತೆಯ ಆಧಾರದಲ್ಲಿ ಆಸ್ಪತ್ರೆಗಳಲ್ಲಿ ಏನು ಮಾಡ್ತಾರೆ ಅಂತಂದರೆ ನಿಮಗೆ ಟ್ರೀಟ್ಮೆಂಟ್ಗಳನ್ನು ಕೊಡುವಂಥ ಕೆಲಸಗಳನ್ನು ಮಾಡ್ತಾರೆ. ಅದು ತೀವ್ರತೆ ನಿಮ್ಮದು ಜಾಸ್ತಿ ಇತ್ತು ಅಂತಂದರೆ ಅದು ಪ್ಯಾಕೇಜಿಂದ ಅಮೌಂಟ್ ಜಾಸ್ತಿ ಆಯ್ತು ಅಂತೇಳಿದರೆ ಆ ಸಂದರ್ಭದಲ್ಲಿ ನೀವೇನು ಮಾಡಬೇಕಾಗುತ್ತಪ್ಪ ಅಂತಂದರೆ ನೀವು ಕೈಯಿಂದ ಭರಿಸುವಂಥ ಕೆಲಸಗಳನ್ನು ಮಾಡಬೇಕಾಗುತ್ತೆ. ಯಾಕೆ ಅಂತೇಳಿದರೆ ಉದಾಹರಣೆಗೆ ಈಗ ಗರ್ಭಕೋಶದ ಆಪ್ರೇಷನ್ ಅಂತ ಇರುತ್ತೆ. ಗರ್ಭಕೋಶದ ಆಪ್ರೇಷನಿಗೆ ಅಂತೇಳಿದರೆ ಇಷ್ಟೇ ಅಂತ ಹೇಳ್ಬಿಟ್ಟು ನಾವು ಫಿಕ್ಸ್ ಮಾಡಿರ್ತೀವಿ. ಮತ್ತು ಟೈಫಾಯ್ಡ್ ಜ್ವರ ಬಂದಿದೆ ಅಂತೇಳಿದರೆ ಟೈಫಾಯ್ಡ್ ಜ್ವರಕ್ಕೂ ನಾವು ಇಷ್ಟೇ ಅಂತ ಹೇಳ್ಬಿಟ್ಟು ಫಿಕ್ಸ್ ಮಾಡಿರ್ತೀವಿ. ಅದೇ ಆಧಾರದಲ್ಲಿ ನಿಮಗೆ ಏನಾಗುತ್ತೆ ಅಂತ ಹೇಳಿದರೆ ಈ ಸೌಲಭ್ಯಗಳು ಸಿಗುತ್ತೆ. ಇವತ್ತು ಮನುಷ್ಯ ಏನು ಮಾಡ್ತಿದ್ದಾನೆ ಅಂತ ಹೇಳಿದರೆ ಎಲ್ಲ ರಂಗದಲ್ಲೂ ಏನು ಮಾಡ್ತಿದ್ದಾನೆ ಅಂದರೆ ಭಾಳ ಮುಂಚೂಣಿಯಲ್ಲಿದ್ದಾನೆ. ಆದರೆ ಅವರಿಗೆ ಅನಾರೋಗ್ಯವನ್ನು ಬಂತು ಅಂತೇಳಿದರೆ ಏನಾಗ್ತಾನೆ ಅಂತ ಹೇಳಿದರೆ ಅವರು ಆರ್ಥಿಕವಾಗಿ ನಷ್ಟವನ್ನು ಹೊಂದುವಂಥ ಸಮಸ್ಯೆಗಳು ಆಗ್ತಾಯಿದೆ ಫ್ಯಾಮಿಲಿಯಲ್ಲಿ. ಆ ನಷ್ಟವನ್ನು ತಪ್ಪಿಸ್ಲಿಕ್ಕೋಸ್ಕರ ನಾವು ಇವತ್ತು ಏನು ಮಾಡ್ತಿದ್ದೀವಿ ಅಂತ ಹೇಳಿದರೆ ಈ ಆರೋಗ್ಯ ಶಿಬಿರಗಳನ್ನು ಮಾಡ್ತಿದ್ದೀವಿ, ಈ ಆರೋಗ್ಯ ರಕ್ಷಾ ಕಾರ್ಡ್ಗಳನ್ನು ಮಾಡ್ತಾಯಿದ್ದೀವಿ. ದುಡಿಯುವಂಥ ವ್ಯಕ್ತಿ ಅನಾರೋಗ್ಯದಿಂದ ಬಳಲ್ತಾ ಇದ್ದರೆ ಏನಾಗುತ್ತಪ್ಪ ಅಂತೇಳಿದರೆ ಆ ಫ್ಯಾಮಿಲಿಯಲ್ಲಿ ಸಂಪೂರ್ಣವಾದಂಥ ಆರ್ಥಿಕವಾದಂಥ ನಷ್ಟ ಆಗುತ್ತೆ. ಅದನ್ನು ನಾವು ಈ ವಿಮೆಯನ್ನುಗಳನ್ನು ಮಾಡಿದರೆ ಏನಾಗುತ್ತೆ ಅಂತ ಹೇಳಿದರೆ ಆ ವಿಮಾ ಕಂಪ್ನಿಯಿಂದ ನಮಗೆ ಏನಾಗುತ್ತಪ್ಪ ಅಂತೇಳಿದರೆ ಆ ಆರ್ಥಿಕ ನಷ್ಟವನ್ನು ತುಂಬಲಿಕ್ಕೆ ಹೆಲ್ಪ್ ಆಗುತ್ತೆ. ಈ ದೃಷ್ಟಿಕೋನವನ್ನು ಇಟ್ಕೊಂಡು ನಾವೇನು ಮಾಡ್ತಿದ್ದೀವಿ ಅಂತ ಹೇಳಿದರೆ ಈ ಆರೋಗ್ಯ ರಕ್ಷೆಗಳನ್ನು ನಾವು ಮಾಡ್ತಾಯಿದ್ದೀವಿ. ಇವತ್ತು ಆರೋಗ್ಯ ರಕ್ಷೆ ನೀವು ವರ್ಷಕ್ಕೆ ಎಷ್ಟು ಕಟ್ಟಬೇಕಪ್ಪ ಅಂತ ಹೇಳಿದರೆ ಗಂಡ ಮತ್ತು ಹೆಂಡತಿಗೆ ವರ್ಷಕ್ಕೆ 365 ರೂಪಾಯಿ ಮಾತ್ರ ಕಟ್ಟಲಿಕ್ಕೆ ಅಂತ ಇರುವಂಥದ್ದು. ನಾವು ನಮ್ಮ ಸಂಸ್ಥೆ ಮುಖಾಂತರ ಈ ಸೌಲಭ್ಯಗಳನ್ನು ನಮ್ಮ ಸಂಘದಲ್ಲಿ ಇರುವಂಥ ಸದಸ್ಯರಿಗೆ ಮತ್ತು ಅವರ ಗಂಡನಿಗೆ ಮಾತ್ರ, 18 ವರ್ಷ ತುಂಬಿರಬೇಕು, 79 ವರ್ಷದ ಒಳಗಡೆ ಇರುವಂಥ ಸದಸ್ಯರುಗಳಿಗೆ ಮಾತ್ರ ಇದು ನಾವು ಈ ಸೌಲಭ್ಯಗಳನ್ನು ಕೊಡ್ತಾಯಿದ್ದೀವಿ. ಇದ್ರ ಬಗ್ಗೆ ಸಂಘದವರು ತಿಳ್ಕೊಳ್ಬೇಕು ಮತ್ತು ನಿಮ್ಮ ಸಂಘದಲ್ಲಿ ಅವೇರ್ನೆಸ್ಸನ್ನು ಮೂಡಿಸಬೇಕು. ನಮ್ಮ ಮಾಗಡಿಯಲ್ಲೇ ನಮಗೆ ಈ ಧರ್ಮಸ್ಥಳ ಮಂಜುನಾಥ ಆಸ್ಪತ್ರೆ ಸಿಕ್ಕಿರುವಂಥದ್ದು ನಮಗೆ ಪುಣ್ಯ. ಯಾಕೆ ಅಂತೇಳಿದರೆ, ಇಲ್ಲಾಂದರೆ ನಾವು ಬೆಂಗಳೂರು ಭಾಗದ ವಿಭಾಗಗಳಿಗೆಲ್ಲ ಕಳಿಸಿ ನಾವು ನಮ್ಮ ಸಂಘದ ಸದಸ್ಯರಿಗೆ ಕ್ಯಾಶ್ಲೆಸ್ ಮಾದರಿಯಲ್ಲಿ ನಾವು ಸೌಲಭ್ಯಗಳನ್ನು ಕೊಡಿಸ್ಬೇಕಾಗಿತ್ತು. ಆದರೆ ನಮಗೆ ಮಾಗಡಿಯಲ್ಲೇ ಸಿಕ್ಕಿರೋದು ನಮಗೆ ಮತ್ತು ನಮ್ಮ ಮಾಗಡಿಯಲ್ಲೇ ನಮ್ಮ ಆಸ್ಪತ್ರೆಯವರು ಒಪ್ಪಿರುವಂಥದ್ದು ನಮಗೆ ತುಂಬ ಸಂತೋಷವನ್ನು ತಂದಿದೆ. ಇದರ ಎಲ್ಲರೂ ಸಹಕಾರವನ್ನು ಪಡ್ಕೊಳ್ಬೇಕು ಅಂತೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ. ನೀವು ಎಷ್ಟೇ ದುಡಿಬೋದು, ಏನೇ ಮಾಡ್ಬೋದು, ಆದರೆ ಆರೋಗ್ಯವನ್ನು ನೀವು ದುಡ್ಡಿಂದ ಕೊಂಡ್ಕೊಳ್ಳಿಕ್ಕಾಗಲ್ಲ. ಹಂಗಾಗಿ ನೀವೇನು ಮಾಡಿ ಅಂತೇಳಿದರೆ ಆರೋಗ್ಯದ ಬಗ್ಗೆ ಹೆಚ್ಚು ಜಾಗೃತಿಯನ್ನು ವಹಿಸ್ಕೊಳ್ಳಿ. ಆರೋಗ್ಯದ ಬಗ್ಗೆ ಏನಂತೇಳಿದರೆ ಕಾಳಜಿಯನ್ನು ವಹಿಸ್ಕೊಳ್ಳಿ. ಆರೋಗ್ಯ ಇತ್ತು ಅಂತೇಳಿದರೆ ನಾವೆಲ್ಲ ಕೆಲಸಗಳನ್ನು ಮಾಡ್ಬೋದು. ಆರೋಗ್ಯ ಇಲ್ಲ ಅಂತೇಳಿದರೆ ಏನಾಗುತ್ತಪ್ಪ ಅಂತೇಳಿದರೆ ನಾವು ಮಾನಸಿಕವಾಗಿ ಕುಗ್ತೀವಿ. ಮತ್ತು ನಾವು ಏನಾಗ್ತೀವಿ ಅಪ್ಪ ಅಂತೇಳಿದರೆ ಯಾವುದೇ ಒಂದು ಕೆಲಸಗಳನ್ನು ಮಾಡಲಿಕ್ಕೆ ಧೈರ್ಯದಿಂದ ಹೋಗಲಿಕ್ಕೆ ಸಾಧ್ಯ ಆಗಲ್ಲ. ಇದಕ್ಕೋಸ್ಕರ ನಾವು ಏನು ಮಾಡ್ತಿದ್ದೀವಿ ಅಂದರೆ ಈ ಶಿಬಿರಗಳನ್ನು ಮಾಡ್ತಾಯಿದ್ದೀವಿ. ಇವತ್ತು ನಮಗೆ ನಾವೇನು ಒಪ್ಪಂದ ಮಾಡ್ಕೊಂಡಿದ್ದೀವೋ ಆ ಆಸ್ಪತ್ರೆಯವರೇ ನಮ್ಮ ಸಂಘದ ಸದಸ್ಯರುಗಳಿಗಿರ್ಬೋದು, ಬೇರೆಯವರಿಗೂ ಕೂಡ ನಾವಿಲ್ಲಿ ಏನಪ್ಪ ಅಂತಿದ್ರೆ ಉಚಿತವಾಗಿ ತಪಾಸಣೆಯನ್ನು ಮಾಡಬೇಕಂತ ಕೇಳ್ಕೊಂಡಾಗ ಅವ್ರು ಹಿಂದೆ ಮುಂದೆ ನೋಡ್ದಲೇ ಒಂದೇ ಮಾತಿನಲ್ಲಿ ಹೇಳಿದ ತಕ್ಷಣ ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಬಂದಿದ್ದಾರೆ. ಆ ಧರ್ಮಸ್ಥಳ ಆಸ್ಪತ್ರೆಯವರಿಗೂ ನಮ್ಮ ಕ್ಷೇತ್ರದ ವತಿಯಿಂದ ಅಭಿನಂದನೆಗಳನ್ನು ಸರ್ ತಲುಪಿಸ್ತೀನಿ ನಿಮ್ಮಿಬ್ಬರಿಗೂ ಕೂಡ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.